Shiruru ಗುಡ್ಡ ಕುಸಿತ ದುರಂತದಲ್ಲಿ ನೀರು ಪಾಲಾಗಿದ್ದ ಉಳವರೆ ಗ್ರಾಮದ ನಿವಾಸಿ ಸಣ್ಣಿ ಹನುಮಂತಗೌಡ ಎಂಬ ವೃದ್ಧೆಯ ಮೃತದೇಹ ಮಂಗಳವಾರ ಬೆಳಗ್ಗೆ ಗಂಗಾವಳಿ ನದಿಯ ತೀರದಲ್ಲಿ ಪತ್ತೆಯಾಗಿದೆ. ಬೇಸರದ ಸಂಗತಿ ಎಂದರೆ ಮೃತ ದೇಹವನ್ನು ಕುಟುಂಬಕರಿಗೆ ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಅಧಿಕಾರಿಗಳು, ಕಂದಾಯ ಇಲಾಖೆ, ಸ್ಥಳೀಯ ಆಡಳಿತ, ಶಾಸಕರು ಇವರ್ಯಾರೂ ಇರಲಿಲ್ಲ. ಗ್ರಾಮದ ಮಕ್ಕಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ ಮಹಿಳೆಯರು ಗಂಜಿ ಕೇಂದ್ರದಲ್ಲಿದ್ದಾರೆ. ಈ ವೇಳೆ ಸ್ಥಳದಲ್ಲಿದ್ದ ಮಂಗಳೂರಿನ ಪತ್ರಕರ್ತರು ಮೃತದೇಹವನ್ನು ತಾವೇ ಹೊತ್ತುಕೊಂಡು ಸಾಗಿ ಮನೆಯವರಿಗೆ ಒಪ್ಪಿಸಿ ಮುಂದೆ ಅಂತ್ಯ ಸಂಸ್ಕಾರ ನಡೆಸಲು ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ನಿರಾಶ್ರಿತರು ಮತ್ತು ಘಟನೆಯಲ್ಲಿ ಸಂತ್ರಸ್ತರಾದವರಿಗೆ ಸಾಂತ್ವನ ನೀಡಲು ಮಂಗಳೂರಿನಿಂದ ತೆರಳಿದ್ದ ಪತ್ರಕರ್ತರ ಚಾರಣ ತಂಡದ ಸದಸ್ಯರಾದ ಮೋಹನ್ ಕುತ್ತಾರ್, ಶಶಿ ಬೆಳ್ಳಾಯೂರ್, ಆರಿಫ್ ಕಲ್ಕಟ್ಟ, ಗಿರೀಶ್ ಮಳಲಿ, ಶಿವಶಂಕರ್ ಅವರು ಶವ ಸಂಸ್ಕಾರದಲ್ಲಿ ಸಹಕರಿಸಿದರು.
ಈ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ನಡೆದಿರುವ ಗುಡ್ಡ ಕುಸಿತ ಸ್ಥಳಕ್ಕೆ ಮತ್ತೆ ಅಲ್ಲಿನ ಉಳವರೆ ಗ್ರಾಮಕ್ಕೆ, ಉಳವರೆ ಗ್ರಾಮದಲ್ಲಿ ನಡೆದಿರುವಂತಹ ಈ ಅನಾಹುತ ಏನಿರ್ಬೋದು, ಈ ಮನೆಗಳು ಕೊಚ್ಕೊಂಡು ಹೋಗಿರುವ ಸ್ಥಳಕ್ಕೆ ನಿನ್ನೆ ನಾವು ಪತ್ರಕರ್ತ ಮಿತ್ರ ನಮ್ಮ ಚಾರಣ ತಂಡದ ಮೋಹನ್ ಕುತ್ತಾರೆ, ಆರಿಫ್ ಕಲ್ಕಟ್ಟ ಮತ್ತೆ ಗಿರೀಶ್ ಮಳಲಿ ಮತ್ತೆ ಶಿವಶಂಕರ್ ಜೊತೆ ನಿನ್ನೆ ರಾತ್ರಿ ನಾವು ಮಂಗಳೂರಿಂದ ಪ್ರಯಾಣ ಬೆಳೆಸಿದ್ವಿ. ಪ್ರಯಾಣ ಬೆಳೆಸಿ ನಿನ್ನೆ ಇಲ್ಲಿ ಹೊನ್ನಾವರದಲ್ಲಿ ಉಳ್ಕೊಂಡು ಇವತ್ತು ಬೆಳಗ್ಗೆ ಉಳವರೆ ಗ್ರಾಮ ಮತ್ತೆ ಆ ಸಂತ್ರಸ್ತರು ಉಳಿದಿರುವಂತಹ ಉಳುವರಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟಿದ್ವಿ. ಅಲ್ಲಿಂದ ನಂತರ ಉಳುವರೆ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಇವತ್ತು ಬೆಳಿಗ್ಗೆ ವೃದ್ಧೆಯ ಶವ ಸಿಕ್ಕಿರುವಂತದ್ದು. ಆ ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಅಲ್ಲಿಂದ ವಾಪಸ್ ಬಂದಾಗ ಆ ಶವಕ್ಕೆ ಹೆಗಲು ಕೊಡಲು ಅಲ್ಲಿ ಯಾರು ತಯಾರಿರಲಿಲ್ಲ. ಯಾಕೆಂದ್ರೆ ಎಂಟು ದಿವಸ ಆಗಿತ್ತು, ಹೆಣ ತುಂಬಾ ವಾಸನೆ ಬರ್ತಾ ಇದ್ರಿಂದ ಈ ಸಾರ್ವಜನಿಕರಾಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಯಾರು ಹೆಣಕ್ಕೆ ಇದು ಮಾಡ್ಲಿಕ್ಕೆ ಇರಲಿಲ್ಲ ಇರ್ಲಿಲ್ಲ ಅಲ್ಲಿ. ಮತ್ತೆ ಜಿಲ್ಲಾಡಳಿತವಾಗಿರ್ಬೋದು, ಸ್ಥಳೀಯಾಡಳಿತ, ಆ ಸಂಬಂಧಪಟ್ಟ ಇಲಾಖೆಗಳ ಇವರಾಗಿರ್ಬೋದು, ಅಧಿಕಾರಿಗಳು ಯಾರು ಸ್ಥಳದಲ್ಲಿ ಇರ್ಲಿಲ್ಲ. ಕನಿಷ್ಠ ಒಬ್ಬ ಪೊಲೀಸ್ ಸಿಬ್ಬಂದಿ ಕೂಡ ಆ ಸ್ಥಳದಲ್ಲಿ ಇರ್ಲಿಲ್ಲ ಘಟನಾ ಸ್ಥಳದಲ್ಲಿ ನಾವು ಹೋದಾಗ. ಮತ್ತೆ ಅಲ್ಲಿನ ಎಲ್ಲಾ ಪರಿಸ್ಥಿತಿಯನ್ನ ತಿಳ್ಕೊಂಡು ಅಧ್ಯಯನ ಮಾಡಿಕೊಂಡು ನಂತರ ಅಲ್ಲಿ ಶವಕ್ಕೆ ನಾವೇ ಹೆಗಲು ಕೊಡ್ಬೇಕಾಯ್ತು. ಕನಿಷ್ಠ ಒಂದು ಮುನ್ನೂರು ಮುನ್ನೂರು ಮೀಟರ್ನಷ್ಟು ನದಿಯ ಬಡ ದಡ ಏನು ಮೊನ್ನೆ ಅನಾಹುತ ನಡೆದಿದೆ ಈ ಗಂಗಾವಳಿ ನದಿ, ಆ ನದಿಯ ದಡದಲ್ಲಿ ನಾವು ಶವವನ್ನ ಹೊತ್ಕೊಂಡು ಸಾಗ್ಬೇಕಾಯ್ತು. ಆ ಶವ ಅಂದ್ರೆ ತುಂಬಾ ಕೊಳೆತಿದ್ರಿಂದ ತುಂಬಾ ಸ್ಥಿತಿಯಲ್ಲಿತ್ತು. ನಂತರ ಅದನ್ನು ತೆಗೆದುಕೊಂಡು ಹೋಗಿ ಮನೆಯವರ ವಶಕ್ಕೆ ಒಪ್ಪಿಸಿ ಅಲ್ಲಿ ಅಂತಿಮ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡಲಾಯಿತು. ಈಗ ನಾವು ಮಂಗಳೂರಿಗೆ ಪ್ರಯಾಣ ಬೆಳೆಸ್ತಿದ್ದೀವಿ. ಎಲ್ರಿಗೂ ಧನ್ಯವಾದಗಳು.
ಪತ್ರಕರ್ತರ ಈ ಮಾನವೀಯತೆ ಎಲ್ಲೆಡೆ ಪ್ರಶಂಸೆಗೆ ಒಳಗಾಗಿದ್ದು, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಪತ್ರಕರ್ತರನ್ನು ತನ್ನ ಕಚೇರಿಗೆ ಕರೆದು ಗೌರವಿಸಿರುವುದು ವಿಶೇಷತೆಯಾಗಿದೆ.
ಆಂಬುಲೆನ್ಸಿಂದ ಟೈರ್ ಅಂದರೆ ಜಾಗ ಕೂಡ ಕಡಿದಾದ ಜಾಗ ಇತ್ತು. ಆ ರಸ್ತೆಯಲ್ಲಿ ಆ ಆಂಬುಲೆನ್ಸಿಂದ ಮೃತದೇಹವನ್ನು ಹೆಗಲು ಕೊಟ್ಟು ಐದು ಮಂದಿ ಪತ್ರಕರ್ತರು ಇವತ್ತು ನಿನ್ನೆ ನಾವು ನೋಡಿದ ಎಲ್ಲ ವಾಹಿನಿಗಳವರು ಕೂಡ ಅವರ ಕೆಲಸ ಕೂಡ ಒಂದು ಮಾನವೀಯ ಕೆಲಸ ಕೂಡ ಮೆಚ್ಚುಗೆಗೆ ಆ ಪಾತ್ರ ಆಗಿದೆ. ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಅವರಾಗಿ ಜಿಲ್ಲಾಧಿಕಾರಿಗಳು ಒಂದು ಇಂಥ ಒಂದು ಪತ್ರಕರ್ತರನ್ನು ಒಂದು ಗೌರವಿಸುವುದು ಕೂಡ ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಈ ತಂಡದಲ್ಲಿ ಶಶಿ ಬಳ್ಳಾರಿ ಒಂದು ಸರ್ ಇಂಥ ತುಂಬ ಹಲವಾರು ಘಟನೆಯನ್ನು ಕೆಲಸವನ್ನು ಅವರು ಮಾಡಿದ್ದಾರೆ.
ಈರ್ ಉಳ್ಳರ್.
ನೀವು ಅಲ್ಲಿ ಹೋಗಿದ್ರಾ ಇಲ್ಲಿ ಘಟನೆ ಆದಮೇಲೆ ಹೋಗಿದ್ದಾ?
ಇಲ್ಲ ಸರ್,
ಇಲ್ಲ, ಮೊನ್ನೆ ರಾತ್ರಿ ಅಲ್ಲಿ ಹೋಗಿದ್ವಿ ಸರ್ ನಾವು.
ಓಕೆ ಓಕೆ
ಅಲ್ಲಿ ಶಾಲೆಗೆ ಮತ್ತೆ ಗಂಜಿ ಕೇಂದ್ರಕ್ಕೆಲ್ಲ ಭೇಟಿ ಕೊಟ್ಟು ಅಲ್ಲಿ ಒಂದು ಸ್ವಲ್ಪ ಸಹಾಯ ಹಸ್ತ ಸಲ್ಲಿಸಿದ್ವಿ.
ಓಕೆ ಓಕೆ ಅಚ್ಚಾ ಅಚ್ಚಾ ಅಚ್ಚಾ.
Thank you sir.
Yes.
ಆ ಪ್ರಜಾವಾಣಿಯಲ್ಲಿ ಕೂಡ ಅಲ್ಲೇ ವರದಿಗಾರರಾಗಿ ನಮ್ಮ ಉಳ್ಳಾಲ ಭಾಗದಲ್ಲಿ ಮಾತ್ರ.
ಎರಡು ಮೂರು ಮಾಡ್ತಾ ಇದ್ದೀರಾ?
ಹಾಂ ಹೌದು ಸರ್,
Yes.
ಭಾರಿ ಒಂದು ಅವರು ಕೂಡ ಆ್ಯಕ್ಟಿವ್ ಕೆಲಸ ಮಾಡಿ ಸರ್.
ವೆರಿ ಯಂಗ್ಸ್ಟರ್
ಆರಿಫ್ ಕಲ್ಕಟ್ಟ ಅವರು ಕೂಡ ನಿನ್ನೆ ಇದರಲ್ಲಿದ್ದರು.
ವೆರಿ.
Yes sir.
ಹಾಗೆ ಹೆಚ್ಚಾಗಿ ಭಾಳಷ್ಟು ಕೆಲಸಗಳನ್ನು ಈ ರೀತಿಯ ಕೆಲಸಗಳನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ
ಹಾಂ, ಶಿವ್ ಶಿವ್.
ಜಿಲ್ಲಾಧಿಕಾರಿಗಳು.
ಶಿವ ಶಿವರಾಜ್ ಅಂತೇಳಿ Abbakka T ವಿಯ ವರದಿಗಾರರಾಗಿ ವಿಡಿಯೋಗ್ರಾಫರ್ ಆಗಿ ಕೆಲಸ ಮಾಡ್ತಾರೆ.
ಫ್ರಂಟಲ್ಲಿ ಹಾಂ
Thanks.
S.
ಹಾಂ, ತೆಗೀತು. ಕೇರಳದದ್ದು ಅದೊಂದು ಬಾಡಿ ಸಿಗಲಿಲ್ಲ, ಅವರು ಹುಡುಕ್ತಾ ಇದ್ದಾರಲ್ಲ, ಅದು ಸಿಗಲಿಲ್ಲ.
ಹಾಂ,
ಅದನ್ನೇ ಹುಡುಕ್ತಾ ಇದ್ದಾರೆ ಈಗ ಈಗ ಮೀನು ಅಲ್ಲಿ.
ಹ್ಞೂ.
ಮತ್ತು ಉಳುವರೆ ಗ್ರಾಮದಲ್ಲಿ ಒಂದು ಆರು ಮನೆಗಳು ಸಂಪೂರ್ಣ ನಾಮಾವಶೇಷ ಆಗಿದೆ, ಏನು ಉಳಿದಿಲ್ಲ ಅಲ್ಲಿ. ಮತ್ತು ಒಂದು ಹದಿನೆಂಟರಷ್ಟು ಮನೆಗಳು ಭಾಗಶಃ ಡ್ಯಾಮೇಜ್ ಒಳಪಟ್ಟಿದೆ. ಅವರಿಗೆ ಮನೆ ಇಲ್ಲ, ಗಂಜಿ ಕೇಂದ್ರದಲ್ಲೆಲ್ಲ ಆಶ್ರಯ ಪಡೆದಿದ್ದಾರೆ ತುಂಬ ಜನ.
ಹ್ಞೂ
ಅಲ್ಲಿ ಹೆಣ ಹೊರುವುದಕ್ಕೆ ಆಗಲಿ ಅವರಿಗೆ ಸುಡುವುದಕ್ಕಾಗಲಿ ಯಾವುದೇ ವ್ಯವಸ್ಥೆ ಇಲ್ಲ.
ಈಗ ಈ ಈಗ ನೀವು ಇದು ಮಾಡಿದ್ದು ಎಲ್ಲಿ?
ಉಳುವರೆ ಗ್ರಾಮದಲ್ಲಿ.
ಉಳುವರೆ ಗ್ರಾಮ.
ಅಲ್ಲಿ ಏನು ಅವರು ಸಡನ್ನಾಗಿ ತೀರ್ಕೊಂಡ್ರ ಏನಾಯಿತು?
ಹೌದು, ಅದು Shiruru ಗುಡ್ಡ ಕುಸಿದು ಈ ನದಿ ಉಕ್ಕೇರಿ ಉಳುವರೆ ಗ್ರಾಮದ ಮನೆಗಳು ಡ್ಯಾಮೇಜ್ ಆಗಿದೆ.
ಹಾಂ, ಅದು ಮನೆಯಲ್ಲಿದ್ದು,
ಅಲ್ಲಿ ಒಂದು
ಆಯಿತು, ಆವಾಗ ತೀರ್ಕೊಂಡಿದ್ದು ಇಷ್ಟು ದಿನ ನಂತರ ಅದನ್ನು
ಎಂಟು ದಿನಗಳ ಬಳಿಕ ನಿನ್ನೆ ಸಿಕ್ಕಿದ್ದು ಒಂದು ಬಾಡಿ
ಬಾಡಿ ಸಿಕ್ಕಿದ್ದು ನೀರು.
ನೀರಲ್ಲಿ ಸಿಕ್ಕಿದ್ದು.
ಓ, ಬಾಡಿ ಸಿಕ್ತ ಅದು.
ಸಿಕ್ಕಿದ್ದು. ಹೌದು, ನಿನ್ನೆ ಸಿಕ್ಕಿದ್ದು.
ಬಾಡಿ ಬಂದಾಗ ಯಾರು ಕೊಂಡೋಕೆ ಮುಂದೆ ಬರ್ತಿರ್ಲಿಲ್ಲ, ಆಂಬುಲೆನ್ಸಲ್ಲೇ ಇತ್ತು ಬಾಡಿ.
ಅದು ದಾರಿ ಕೂಡ ಕಿರಿದಾಗಿತ್ತು, ಬೇರೆ ಗಾಡಿ ಹೋಗ್ತಾ ಇರಲಿಲ್ಲ ಅಲ್ಲಿ.
ಹಾಂ ಹಾಂ ಅದನ್ನು ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡಿ ಬೇರೆ ಗಾಡಿಯಲ್ಲಿ ಇಡಿಸಿ ಕಳಿಸಿದ್ದಾರೆ.
ಹಾಂ,
ಹೌದು, ಅಲ್ಲಲ್ಲ, ಆ ಹೆಣ
ಇಲ್ಲ ಸರ್,
ಅಲ್ಲ,
ಹೆಣ ಹೊತ್ತುಕೊಂಡು ಹೋಗಿ
ಮನೆಗೆ ನಾವು ಹೊತ್ಕೊಂಡು ಹೋಗಿದ್ದು.
ಯಾರ ಮನೆಯಲ್ಲಿ?
ಅದು ಮನೆ
ಅವರ ಮನೆ ಮನೆ ಇಲ್ಲ, ಮನೆ ಎಲ್ಲ ಹೋಗ್ಬಿಟ್ಟಿದೆ. ಅದು ಅಂತಿಮ ಸಂಸ್ಕಾರಕ್ಕೆ.
ಅಂತ್ಯ ಸಂಸ್ಕಾರ.
ಹಾಂ ಹಾಂ ಅಲ್ಲಿ ಕಾಯ್ತಾ ಇದ್ರೆ ಸ್ಮೆಲ್ಲು ಭಯಂಕರ ಬಾಡಿ.
ಅವ್ರು ಕಾಯ್ತಾ ಇದ್ರು ಅಲ್ಲಿ, ಇಲ್ಲಿ ಯಾರು ಬರ್ತಿರ್ಲಿಲ್ಲ, ಅದು ಸ್ಮೆಲ್ ಬರ್ತಿತ್ತು. ಅದನ್ನು ನಾವೇ ಹೋದೆ, ನಾವು ನಾಲ್ಕು ಮಂದಿ ಐದು ಮಂದಿ ಇದ್ವಿ.
ಸರಿ, ಅವರು ಹಾಸ್ಪಿಟಲಿಂದ ಪೋಸ್ಟ್ ಮಾರ್ಟಮ್ ಮಾಡಿ ಬಂದಿದೆ. ಅವರ ಮನೆಗೆ ಹೋಗಲಿಕ್ಕೆ ರೋಡು ಚಿಕ್ಕದಿದೆ, ಇದು ಆಂಬುಲೆನ್ಸ್ ಹೋಗ್ತಾ ಇಲ್ಲ.
ಹಾಂ ಹಾಂ
ಹಾಗೆ ಬಾಡಿ ಆಂಬುಲೆನ್ಸಲ್ಲೇ ಇತ್ತು. ಮತ್ತು ಇವರು ಆ ಜಾಗದಲ್ಲಿ ಇದ್ದರು, ಅದನ್ನು ನೋಡಿ ಮತ್ತು ಸ್ಮೆಲ್ಲು ಅದೊಂದು ಹತ್ತು ದಿವಸ ಎಂಟು ದಿವಸ ಆಯಿತು ವಾಸನೆ ಅಲ್ಲಿ.
ಅದನ್ನು ಊರಿನವ್ರು ಬರ್ತಾ ಇಲ್ಲ, ಹಾಂ, ಭಾರಿ ದೂರ ದೂರ ಹೋಗ್ತಾ ಇದ್ರು ಹಾಗೆ.
ಊರಿನವ್ರು ಬರ್ತಾ ಇದ್ದಾರೆ.
ಆಮೇಲೆ ನಾವೇ ಎತ್ಕೊಂಡ್ಬಿಟ್ವಿ.
ಅಂತ್ಯ ಸಂಸ್ಕಾರ ಮಾಡಿ.
All the best.
ಧನ್ಯವಾದಗಳು.
Right sir, ಚೆನ್ನಾಗಿ ಮಾಡಿ. ಏನಾದರೂ ಇದ್ರೂ ಖಂಡಿತ ನಿಮ್ಮ ಸಪೋರ್ಟ್ ಇರ್ತದೆ, ಚೆನ್ನಾಗಿ ಮಾಡಿ.
ಸರ್, ಎರಡು ಮಾತು.
ಈ Dakshina Kannada ಜಿಲ್ಲಾ ಕಾರ್ಯ ಪತ್ರಕರ್ತ ಸಂಘದ ವತಿಯಿಂದ ಪ್ರತಿ ಸಾರಿನೂ ಸಮಾಜ ಕಾಳಜಿಯಿಂದ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ಈ ಒಂದು ಯುವಕರ ತಂಡ ಪ್ರತಿ ಅನಾವೃತ ಸಮಯದಲ್ಲೂ ನಮ್ಮೂರು ಇದು ಅಂತ ನೋಡದೆ ಎಲ್ಲಿ ಆದರೂ ಅದನ್ನು ನಮ್ಮಲ್ಲಿ ಆಗಬಲ್ಲ ಒಂದು ಕೊಡುಗೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಹಲವು ವರ್ಷಗಳಿಂದ ಅವರು ಒಂದು ಸೇವೆಯನ್ನು ಮಾಡ್ತಾ ಬರ್ತಾ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಇರುವಂಥ ಪತ್ರಕರ್ತರಿಗೆ ಒಂದು ಹೆಮ್ಮೆಯ ವಿಚಾರ. ಅದರಲ್ಲಿ ಈಗ ಮೊನ್ನೆ Uttara Kannada ಜಿಲ್ಲೆಯ Shiruru ಗ್ರಾಮದಲ್ಲಿ ಆಗಿರುವಂಥ ಗುಡ್ಡ ಕುಸಿತದಲ್ಲಿ ಅವ್ರಿಗೆ ಆಗ್ಬೋದಾದ ಒಂದು ಸೇವೆಯನ್ನು ಮಾಡಲು ಇಲ್ಲಿಂದ ಇವರು ಹೋಗಿದ್ದಾರೆ.
Shiruru.
ಒಂದು ಎರಡು ದಿವಸ ಅಲ್ಲಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದು ಅಂತ್ಯ ಸಂಸ್ಕಾರಕ್ಕೆ ಅವ್ರಿಗೆ ನೆರವಾಗಿ ನಿಂತು ಅವ್ರನ್ನ ಹೆಗಲು ಕೊಟ್ಟು ಇದನ್ನು ಅವ್ರಿಗೆ ಮೃತ ಆದವ್ರಿಗೆ ಹೆಗಲು ಕೊಟ್ಟು ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡೋದ್ರಲ್ಲಿ ಸಹಕಾರ ಮಾಡಿರೋದ್ರ ಮುಖಾಂತರ ನಮ್ಮ ಜಿಲ್ಲೆಗೆ ಮತ್ತು ಎಲ್ಲರಿಗೂ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಅಭಿನಂದನೆ ಮತ್ತು ಮುಂದಿನ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಸಾಥ್ ನೀಡುವಂಥ ಭರವಸೆಯನ್ನು ಕೂಡ ಕೊಡ್ತೇವೆ.
ಪತ್ರಕರ್ತರ ಈ ಕಾರ್ಯಕ್ಕೆ ನಾವು ಕೂಡ ಹ್ಯಾಟ್ಸಪ್ ಅನ್ನಲೇಬೇಕು.